ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೀನಿ ನೋಡ್ರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಇವತ್ತು ಶನಿವಾರ ರೀ, ಜಲ್ದಿನ ಎದ್ದು ಎಲ್ಲ ಪಟ ಪಟ ಅಂತೇಳಿ ಕೆಲಸ ಮುಗಿಸ್ಕೊಂಡರಿ. ಅರ್ಬಿ ಒಗದು ಹಾಕಿದ್ದಾರೆ, ಸ್ವಲ್ಪ ಹಾಸ್ಗಿದ್ದರೆ ಹಾಸ್ಗಿನ ಒಗದು ಹಾಕಿದ್ದಾರೆ. ಸಂಜೆ ಮುಂದೆ ಇವತ್ತು ನಳ ಬರ್ತೈತ್ರಿ, ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂದಿರಿ. ಮತ್ತು ಇವತ್ತು ಕಾಮಿಡಿ ವಿಡಿಯೋ ಒಂದು ಮಾಡೋದೈತ್ರಿ. ಹಾಗಾಗಿ ಈಗ ಉಪ್ಪಿಟ್ಟಂತೂ ಮಾಡಿದ್ದಾರೆ ನಾಷ್ಟಕ್ಕೆ. ನಾ ಇನ್ನೂ ಮಾಡಿಲ್ಲ ರೀ, ಅವ್ರಿಗೆಲ್ಲ ಕೊಟ್ಟೇನಿ ರೀ. ಮತ್ತೇನೋ ಹುಡುಗರು ಬಂದಿಲ್ಲ ರೀ, ಅವರು ಬಂದ್ಮೇಲೆ ನಾಷ್ಟ ಮಾಡಿ ಕಾಮಿಡಿ ವಿಡಿಯೋ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ ರೀ. ನೋಡೋಣ ರೀ, ಇಲ್ಲಿ ಮಾಡೋದೈತೋ ಇವತ್ತು, ಆಮೇಲೆ ತಳಗಿನ ಮನ್ಯಾಗ ಐತೋ ಗೊತ್ತಿಲ್ಲ ರೀ. ಒಟ್ಟು ನಮ್ಮ ಮನೆಯವ್ರು ಹೇಳ್ಯಾರ, ಇಲ್ಲ ಆತಂದ್ರೆ ಇಲ್ಲಿ ಮಾಡೋಣ, ಇಲ್ಲ ಅಲ್ಲಿ ತಳಗೆ ಹೋಗಿ ಮಾಡೋಣ ಅಂತ ಅಂಥೇಳಿ. ನೋಡ್ಬೇಕು ರೀ ಎಲ್ಲಿ ಮಾಡೋದಾಗ್ತತೆ ಅಂಥೇಳಿ. ಸೊ ಬರ್ರಿ, ಇವಾಗ ನಿಮ್ಮದು ಎಲ್ಲರದು ನಾಷ್ಟ ಆತಂತ ಅನ್ಕೊಂತೀನಿ ನೋಡ್ರಿ ನಾನು. ತಮನ್ನ, ನಾಷ್ಟ ಮಾಡಿದೆ? ಅದು ಬಿಸಿಲು ಬಿದ್ದ ತೆಗಿ, ಸಂಜೆ ಮುಂದೆ ಅಷ್ಟ ಹಾಕೊಂತಿ ಕಿವ್ಯಾಗಿಂದ. ಕಿವ್ಯಾಗಿಂದ ನೀ ಬಿಸಿಲಾಗ ಹಾಕೊಂಡು ನಿಂತಿಯಲ್ಲ. ನೋಡಿಲ್ಲ, ಅಜ್ಜ ಅಲ್ಲೇ ಕಾಯಿಪಲ್ಯ ತೊಗೊಂಬಂದ್ರ ನಾವು ಹೋಗಿ. ಇಲ್ಲಿ ಟಮಾಟಿ ಅದಾವು, ಆಮೇಲೆ ಇಲ್ಲಿ ಗಜ್ರಿ, ಕ್ಯಾರೆಟ್, ಗಜ್ರಿ, ಗಜ್ರಿ ಏನಿವ ಅಲ್ಲ, ಎಷ್ಟು ಮಸ್ತ್ ಅದ ನೋಡು, ಎಷ್ಟು ಉದ್ದ ಅದಾವು, ಭಾರಿ ಚಲೋ ಅದ ನೋಡು.
ಕಿಲಿ ಹಾಕಿದಿ?
ಕಿಲಿ ಹಾಕಿದ್ದಾರೆ.
ನಡ್ರಿ, ಫಟಾಫಟ ಹೋಗುನಿ.
ಈಗ ನೋಡಪ್ಪ, ನಾವು ತಳಗಿನ ಮನೆಗೆ ಹೊಂಟೀವಿ ರೀ. ಇಲ್ಲಿ ಕಾಮಿಡಿ ಮಾಡೋದು ಕ್ಯಾನ್ಸಲ್ ಆತ್ರಿ, ಯಾಕಂದ್ರೆ ಇಲ್ಲಿ ಒಂದು ಫಂಕ್ಷನ್ ಐತ್ರಿ ಮನೆ ಕಡೆ, ಸೌಂಡ್ ಬರ್ತೈತಿ ಅಂತಂದು ಹೇಳಿ ಈಗ ಅಲ್ಲೇ ಹೊಂಟೀವಿ ನೋಡ್ರಿ ನಾವು. ತಳಗಿನ ಮನೆಗೆ ಹೋಗಿ ಅಲ್ಲೇ ಮಾಡಿದ್ರೆ ಆತು ಇವತ್ತು ಅಂಥೇಳಿ. ಈಗ ಎಲ್ಲಾರ ಮತ್ತು ನಮ್ಮ ಆಸಿಫ, ಅರಿಫ, ಸಾನಿಯಾ ಎಲ್ಲರೂ ಬಂದಿದ್ರಿ. ಅಂದ್ರೆ ಏನು ಅವಾಗ ಭಾಳ ಗದ್ದಲ ಇದ್ದಿದ್ದಿಲ್ಲ ರೀ, ಈಗ ಸಿಕ್ಕಾಪಟ್ಟೆ ಗದ್ದಲ ಆಕತೈತ್ರಿ ಅಲ್ಲಿ. ಹಾಗಾಗಿ ಬೇಡ ಅಲ್ಲೇ ಮಾಡೋಣ ನಡ್ರಿ ಅಂತೇಳಿ ಮತ್ತೆ ಹೋಗಕತ್ತಿದ್ವಿ ರೀ ಈಗ ವಾಪಸ್. ಅಲ್ಲಿ ಮನೆಗೆ ಇದ್ರಲ್ಲಿ ತೊಗೊಂಬಂದ್ರ ಅವನು
ಹ್ಞೂ.
ಇಲ್ಲೇ ಸೇಫ್ಟಿ ಇರ್ತವೆ ತಗೋರಿ ಅವು, ಹೌದಿಲ್ಲ?
ಹ್ಞೂ.
ಎಲ್ಲ ಒಂದು ಕಡೆ. ನಸ್ರನ, ಎಲ್ಲಿ ಬಂತು ಮನೆ ಕಟ್ಟೋದು?
ಏ, ಬೋರ್ ಹಾಕ್ಸೇವ್ರಿ.
ಬೋರ್ ಹಾಕ್ಸಿದ್ರೆ ಚಲೋ ಆತ್ ಬಿಡುವ.
ಪೂಜಾಗ್ ಬರ್ರಿ ಮತ್ತೆ ಇವತ್ತು.
ಪೂಜೆ ಐತೇನು ಇವತ್ತ? ನೀರು ಬಿದ್ವಾ?
ಏ, ನೀರ್ ಬಿದ್ದಾವ. ಎಳ್ನೀರ್ ಬರತ್ತದ, ಎಳ್ನೀರ್.
ಹೌದಾ? ಅಯ್ಯೋ, ಚಲೋ ಆತ್ ಬಿಡುವ.
ಪೆಟ್ರೋಲ್.
ಆಮ ಎಳ್ನೀರ್ ಬಂದ್ವು ಅಂತಲ್ರಿ ಅವ್ರ ಜಗದಾಗ.
ತೆಂಗಿನ ಹಾಲಾಗ್ಯಾವ ತಂದು ಕೊಟ್ಟಿದ್ದು ನಿನ್ನೆ.
ಕುಡಿದ್ರೆ ನೀವ?
ಹಾ, ನೀನು ಕುಡ್ದೆ ನೀರು.
ಹೌದ್ರಿ?
ಅಯ್ಯ, ಫಸ್ಟ್ ಕುಡ್ದೆ.
ಸಿಹಿ ಅದಾವನ್ರಿ ಅಲ್ಲಿ?
ಈ ಭಾಳ ಸಿಹಿ ಅದಾವ, ತೆಂಗಿನ ಹಾಲಾಗ್ಯಾವ ನೀರು. ಬೋರ್ ನೀರು ಅನ್ನಂಗಿಲ್ಲ ಅವು, ತೆಂಗಿನ ಹಾಲಾಗ್ಯಾವ ನೀರು.
ಹೌದೇನ್ರಿ?
ನೀರ್ ಚಲೋ ಬರ್ತಾವ.
ಭಾರಿ ಐತಿ ಬಿಡು.
ಮಸ್ತ್ ಬಿಡುವ, ಭಾಳ ಚಲೋ ಆತ್ ಬಿಡ್ ನಸ್ರನ್, ಖುಷಿ ಆತ.
ಅದ ಅಲ್ಲಿ ಹೋಗಿ ಎಲ್ಲ ಇದು ಮಾಡಿ ಇವತ್ತು ಪೂಜೆ ಮಾಡೋಣಂತ.
ಹಾಂ, ಆತ್ ತಗೋ, ಮಾಡೋಣಂತ.
ತಮ್ಮನ ಬ್ಲಾಗ್ ಅವರು, ಹರ್ಷ ಬ್ಲಾಗ್ ಅವರು.
ಹ್ಞೂನ್ಮ.
ಬರ್ರಿ ಎಲ್ಲಾರು.
ಹ್ಞೂ ಹ್ಞೂ, ಬರೋಣ.
ತಮ್ಮನನ್ ಬಿಟ್ಟು ಬರ್ರಿ.
ಏ, ಹಂಗಂದ್ರೆ ಹೆಂಗ? ಬೈಜಾನ್ ಮೈನಿ ಕಟ್ಟಾಕತ್ತಾರ, ಆಕಿ ಬರ್ಬೇಕ.
ಕಡಿಮೆ ಇರ್ತೈತಿ. ಅದಕ್ಕ ಹೆದರ್ಕಿ ನನಗ. ಆಕಿ ಬಂದ್ ಕುಂತ್ಲಂದ್ರ ಅದು ಹೆದರ್ಕಿ ನನಗ.
ಏನಾಗಲ್ಲ ತಗ, ತಂಗಿ ಕರ್ಕೊಂಡ್ ಕುಂದ್ರ ಏನಾಗಂಗಿಲ್ಲ.
ಅಲ್ಲ, ನನಗ್ ಬರೋ ರೇಷ್ಮೆ ಸೀರೆ ಈಗೀಗ ಅಂತಂದ್ರೆ ಏನ್ ಮಾಡ್ಲಿ?
ಇಬ್ರು ಅರ್ಧ ಅರ್ಧ ಹಂಚ್ಕೋರಿ.
ನೋಡಿ, ಈಗ ಸಕ್ರಿ ನೋಡಿ, ಬಾಯಾಗ ಸಕ್ರಿ ಹಾಕ ಕುಂತ್ಲ.
ಐದು ಬಜೆ ಕಮ್ ಸಾಡಿ ದೇಖ ದೇಖ ದೇಖಾಗೆ.
ನಿಂದ ಅದೇ ಸೀರೆ ಕೊಟ್ರಂತ್ವಾ ಅವ್ರು ಇವ್ರು?
ಆಕು ಇಸ್ಕೆ ವಾಲೆ.
ಯಾನ್
ನವನಗರದಾರಲ್ರಿ?
ಹ್ಮ್ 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 ಹೊಸರಾರ್ಗೆ ಹೊಸರಾರು.
ಹೊಸೂರ್ರಿ. ಹಾಂ ಹಾಂ ಹಾಂ.
देखा क्या से देखे क्या से देखा.
ಕಾರಕಿ ಸೀರೆ ಮಸ್ತ್ ಐತ್ ನೋಡ್ರಿ.
ಹ್ಞೂ, ಚಂದ ಐತಲ್ಲ ನಸ್ರನ?
ಬ್ಲೌಸ್ ಏ ಕಲರ್ ಸಿಲಾಲೆ ಮಾ ಟಿಪ್ ಟಾಪ್.
ಪ್ಲೇನ್ ಐತನ ಅದ, ಏನ ಇದೈತೆ?
इसमें नको काढून तुझे नहीं पसंद.
नहीं काटती नहीं छोड़ा.
ಆ ನಸ್ರನ,
है ಬ್ಲೌಸ್.
ಪ್ಲೇನ್ ಐತನ್ಮ ಅದು?
हाँ.
ಇದು ಐತ್ರಿ, ಚಲೋ ಐತಿ.
ದಡಿ ಹಿಂಗೆ ಬರ್ತನ ಅದ್ರದ್ದು?
ಈ ಬ್ಲೌಸ್ ಚೇ है ಮಾ.
ಚಲೋ ಐತೆ ಸೀರೆ, ಮಸ್ತ್ ಐತಿ, ಮೆತ್ತಗೈತೆ. ಇಲ್ಲಿ ನೋಡ್ರಿ, ಈಗ ಮ್ಯಾಲೆ ಬಂದಿರಿ ನಾವು. ಮ್ಯಾಲೆ ಬಂದು ಇಲ್ಲೆಲ್ಲ ರೆಡಿ ಮಾಡ್ಕೊಳಕತ್ತೀವಿ ಕಾಮಿಡಿ ಮಾಡಕ್ಕೆ. ಈ ಸಲ ಒಲಿ ಇಟ್ಟಂಗಿಟ್ಟು ಒಲಿ ಮಾಡಾಕತ್ತೀವಿ ರೀ. ಆಮೇಲೆ ಇಲ್ಲಿ ಫಸ್ಟ್ ಆಪ ಚಾನು ಮತ್ತು ಪೂರಿ ಕೊಟ್ಟಳ್ರಿ, ಫಸ್ಟ್ ತಿನ್ನನ್ರಿ, ಆಮೇಲೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ಸನೆ ಅದೇನ ಕ್ರೀಮನ? ಆಸಿಫ್ ಕುತ್ಕೊಂಬಿಟ್ಟಾನ ಮಸ್ತ್. ನಾಷ್ಟ ಮಾಡ್ದಿಲ್ಲ ಆಸಿಫ? ಪೂರಿ ತಿಂದೇನ? ಅಲ್ಲಿ ಉಪ್ಪಿಟ್ಟು ತಿನ್ನಂದ್ರೆ ತಿನ್ನಲಿಲ್ಲ.
ನಡ್ಕೊಂಬರೋ ಹೊಟ್ಟೆ ಹಸಿದ್ ಬಿಡುತ್ತೆ.
ಹೌದಾ?
ಒಂದು ವರ್ಷ ಮಾಡಿದ್ವಿ ನಾವು ಅಂದ್ರೆ ನಮ್ಮಲ್ಲ ಹುಷಾರಣ.
ಒಂದು ವರ್ಷ ಮಾಡಿಲ್ಲ ಅಲ್ರಿ ನಾವು ಹ್ಯಾಪಿ ನ್ಯೂ ಇಯರ್.
ಒಂದು ಯಾಕೆ ನಾವಲ್ಲ ಹುಷಾರಣ. ಆಮ್ಯಾಗ ಸಾಮ್ಯಾಗ ಆಮ್ಯಾಗ ಗೊತ್ತು ಸಾನ್ಯಾ ಬರ್ತಾಳೆ. ಸಾನ್ಯಾ ಅನ್ನೋರಿಗೆ ಇಬ್ರು ಮಾತಾಡ್ತೀರಿ ನೀವು.
ಹಾಂ, ಸಾನಿಯಾ ಅರ್ಶಿ ಕೂಡ ಮಾತಾಡ್ತಾರ್ರಿ.
ನಾವಂತೂ ಒಂದ್ ವರ್ಷ ಮಾಡಿಲ್ಲ ಹ್ಯಾಪಿ ನ್ಯೂ ಇಯರ್. ಮತ್ತೆ ಮ್ಯಾಗ ಬಂದಾರ ಅವ್ರ ಬಾಡಿಗೆದಾರ ಹೊಸದಾಗಿ, ಅವ್ರು ಹೋಗಿ ಕೇಳೋಣ ಬಾಬಾ ಕೂತೀವಿ. ನೀವು ಅವಾಗ ಏನ್ ಮಾಡ್ಬೇಕು, ಅಲ್ಲಿ ಬರ್ಬೇಕು ಮ್ಯಾಗ ನೀವು. ನಿಮ್ಗೆ ನಾವು ಬಕ್ರಾ ಮಾಡ್ತೀವಿ ಅವಾಗ.
ನಾವ ಬಾಡಿಗೆ ಬಂದಾರ ಹೊಸ್ದಾಗಿ.
ನಾವ್ ಮನುಷ್ಯರಂಗ್ ಬಕ್ರಾ ಮಾಡಿದ್ರೆ ನಾವೇನ್ ನಾಲ್ಕು ಕಾಲಿ ನಡ್ಬೇಕಾ?
ಮಾಡ್ತೀವಿ, ಪಕ್ಕ ಮಾಡ್ತೀವಿ.
ಅರ್ಶಿ ಹಗರ್ ಮಾಡೋಣ ಮತ್ತೆ ಆಮ್ಲೆಟ್ ಮಾಡ್ಕೊಂಡಲ್ಲೇ ತಿಂದ್ಗಿಂದಿ ನೀನು ವಿಡಿಯೋ ಮಾಡ್ಕೊಂತ.
अच्छा भी तुम आसान सानू.
ಏನ ಹ್ಯಾಪಿ ನ್ಯೂ ಇಯರ್ ಬಂತ, ಹೋದ್ ವರ್ಷನೂ ಹ್ಯಾಪಿ ನ್ಯೂ ಇಯರ್ ಮಾಡ್ಲಿಲ್ಲ, ಈ ವರ್ಷ ಆದ್ರೂ ಮಾಡಿದ್ರ ಆತಡಿ. ಫಾತಿಮಾ, ಫಾತಿಮಾ.
ಇವ ನೋಡ್ರಪ್ಪ, ನಾವು ಕಾಮಿಡಿ ವಿಡಿಯೋ ಮುಗಿಸ್ಕೊಂಡು ನಾವು ನಸರ್ನವರ ಜಾಗಕ್ಕೆ ಹೋಗ್ಬೇಕಂತ ಮಾಡಿದ್ವಿ. ಯಾಕಂದ್ರೆ ಆಕಿ ಬೋರ್ ತೆಗ್ಸಾರಲ್ರಿ, ಅದು ಪೂಜೆ ಐತಿ ಬಾ ಅಂತಂದು ಹೇಳಿದ್ಲ. ಹ್ಞೂ ಅಂತೇಳಿ ಕುಂತಿದ್ವಿ ರೀ. ಅದು ಸ್ವಲ್ಪ ಏನೋ ಕೆಲಸ ಬಂತ್ರಿ, ಹಂಗಾಗಿ ಅದು ಆಮೇಲೆ ಹೋಗೋದಾತ್ರಿ. ನಮ್ಮ ಮನೆ ಕಡೆ ನೋಡಿದ್ರೆ ಇವತ್ತು ನಳ ಬರೋ ಇದ್ವು ರೀ. ಅಷ್ಟ್ರೊಳಗೆ ಅಂದ್ರೆ ಇಲ್ಲಿ ಮನೆ ಮಾಲಕರ ಅಮ್ಮಾರ ಫೋನ್ ಹಚ್ಚಿಬಿಟ್ರಿ, ನಳ ಬಂದ ಬಾಮ ಅಂಥೇಳಿ. ಹಂಗಾಗಿ ನಾನು ಬಂದ ಬಿಟ್ಟೆರಪ್ಪ ಇಲ್ಲ. ಯಾಕಂದ್ರೆ ನೀರು 8 ದಿನಕ್ಕೊಮ್ಮೆ ಬರ್ತಾವಲ್ರಿ, ಹಾಗಾಗಿ ಮೊದ್ಲು ನೀರು ತುಂಬಿಸ್ಕೊಂಡು ಹೋದ್ರಾತ ಅಂಥೇಳಿ ಈಗ.
ನಾ ಹೋಗ್ಲೇನ್ ಮಮ್ಮಿ ಅಲ್ಲ?
ಹ್ಞೂ, ಹೋಗಂತಡಿ. ಹಂಗಾಗಿ ನಾನು ಬಂದೆ ರೀ. ಈಗ ಅವನ್ನೆಲ್ಲ ಟಾಕಿ ಕಿತ್ತ ತೊಳೆದು ಈಗ ಕುಡಿಯೋಕ್ಕಾಗ ನೀರು ತುಂಬನ್ರಿಪ್ಪ.
ಮಮ್ಮಿ, ಏನ್ ಮಾಡಕ್ ಕುಂತಿ ನೀನ?
ನೀರು ತುಂಬಾಕತ್ತೀನಿ. ನೀರು ನೋಡಿದ್ರೆ ಜೋರ್ ಬರಾಕತ್ತಿಲ್ಲ ಏನಿಲ್ಲ ನೋಡಿಲ್ಲ, ಸಣ್ಣ ಬರಾಕತ್ತೈತಿ. ಈಗ ಅವೆಲ್ಲ ತುಂಬಿದ್ವು, ಇನ್ನು ಬ್ಯಾರಲ್ ತುಂಬೇಕು, ಇಲ್ಲಿದ್ದು ಹೊರಗಿನ ಬ್ಯಾರಲ್ ತುಂಬೇಕು. ಏನು ನಮ್ಮ ನೀರು ಬಂತಂದ್ರೆ ಭಾಳ ಇದು ನೋಡ್ತಮ್ಮನ, ಜೋರ ಬರಂಗಿಲ್ಲ ಇಲ್ಲಿ, ಅದೇ ಇಷ್ಟ ಬರ್ತೈತೆ ಹೋಗೋ.
ಮಮ್ಮಿ, ಹೋಗೋಣ ಬಾ ಮಮ್ಮಿ ಅಲ್ಲೇ.
ಹೋಗಂತಡೆ ನೀರು ನೋಡಿಲ್ಲ, ಕುಡಿಯಕ್ ನೀರ್ ಬೇಕಿಲ್ಲ ನಮಗ. ಇವತ್ತೇನಾರ ನಾವು ನೀರ್ ಬಿಟ್ಕೊಂಡ್ರೆ ಮತ್ತೆ 8 ದಿನ ಮಟ ಮತ್ತೆ ನಮಗ್ ನೀರ ಇಲ್ಲ.
ನಾವು ನೀರ್ ಕುಡಿಯೋದು ಬೇಡ.
ಹಾ, ಶಾನ್ಯಾಕ ಮತ್ತೆ ಜ್ಯೂಸ್ ಕುಡಿತೇನೆ.
ಏನ್ ಮಮ್ಮಿ?
ಇನ್ನೊಂದೆರಡು ಅದಾವ. ಈ ಒಳಗಿನ ತುಂಬಿದಪ್ಪ ಅಂದ್ರ ಹೊರಗಿನ ಒಂದ್ ಬ್ಯಾರಲ್ ತುಂಬತತ. ಅವಾಗ ಹೋಗೋಣಂತ.
ನಾ ಕಟ್ಟ ಮಾಡಿಬಿಟ್ಟಿದ್ನೆ.
ಕಟ್ ಮಾಡ್ತಿ ಬಿಡ ನೀನ.
ಈಗ ನೋಡ್ರಿ, ನಮ್ಮ ಮಮ್ಮಿಗ ಎಲ್ಲ ಕಸ ಹೊಡೆದ್ರಿ. ಈಗ ನಮ್ಮ ಮಮ್ಮಿ ನೆಲ ಒರ್ಸ ಕುಂತಾಳ್ರಿ, ಕ್ಲೀನ್ ಮಾಡಕ್ ಕುಂತಿಲ್ಲ ಮಮ್ಮಿ ನೀನ?
ಹ್ಞೂ.
ಲಘು ಲಘು ನಾವು ಹೋಗೋಣ ಬಾ ಮಮ್ಮಿ.
ಏ ತಡಿವ.
ಈಗ ನೋಡ್ರಪ್ಪ, ನೀರೆಲ್ಲ ತುಂಬೋದಾತ್ರಿ. ಆಮೇಲೆ ಅದ ನೀರು ತುಂಬ್ಕೊಂತ ತುಂಬ್ಕೊಂತ ಅಡುಗೆನೂ ಮಾಡಿಬಿಟ್ಟಾರ. ಈಗ ಅಡುಗೆನೂ ಎಲ್ಲ ಆತ್ರಿ. ಈಗ ನಾವು ನಮ್ಮ ಚಾಚಾರ ಮನೆ ಕಡೆಗೆ ಹೋಗೋಣ್ರಿ. ನಮ್ಮ ಮನೆಯವ್ರು ಅಲ್ಲೇ ಕೂತ್ಕೊಂಡಾರ, ಇನ್ನೂ ಬಂದಿಲ್ಲ ರೀ. ಹಂಗಾಗಿ ನಾನೀಗ ಅಲ್ಲೇ ಹೊಂಟಿ ನೋಡ್ರಿ. ಹೋಗೋಣ ತಮ್ಮನ? ನಡಿ ಹೋಗೋಣ. ಇಲ್ಲಿ ನೋಡ್ರಪ್ಪ, ಈಗ ನಮ್ಮ ನಸ್ರನ್ ಇವತ್ತು ಪಾರ್ಟಿ ಮಾಡಿದ್ಲು ರೀ. ಕಡುಬು ಮಾಡಿದ್ಲು, ಬಜ್ಜಿ ಮಾಡಿದ್ಲು, ಆಮೇಲೆ ಬದ್ನಿಕಾಯಿ ಪಲ್ಯ, ಅನ್ನ, ಕಟ್ಟಿನ ಸಾರು ಎಲ್ಲ ಮಾಡಿದ್ಲೆ. ನಾವು ಇವತ್ತು ಇಲ್ಲೇ ಪಾರ್ಟಿಗೆ ಬಂದಿದ್ವಿ ರೀ. ಈಗ ಊಟ ಮಾಡಿ ಮನೆಗೆ ಹೊಂಟಿ ನೋಡಿ. ಅಪ್ಪ, ನಾವು ಹೊಕ್ಕಿ ನೋಡುವ ಮನೆಗೆ, ಟೈಮ್ ಆಗೈತೆ, ಊಟ ಮಾಡ್ರಿ ನೀವು. ಹಾಂ ಅಪ್ಪ, ಥಂಡಂತ್ರ ಜಗ್ಗೈತವ ಯವ್ವ ಇಲ್ಲಿ.
ಇಲ್ಲಿ ಥಂಡಿ ಭಾಳ
ನೀವು ಹೆಂಗಿರ್ತೀರ ಯವ್ವ ಅಪ್ಪ?
ಮತ್ತೆ ಏನು ಮಾಡೋದವ್ವ?
ಕರೆನೋ ನಾ ತಮ್ಮನೆ ಅಂತ ಗದಗದ ನಡ್ಕಾಕತ್ತ ಓಡು ನೋಡಿಲ್ಲ.
ಹ್ಞೂ.
ಅದೇ ನಂದು ಓಡ್ನಿ ಇಸ್ಕೊಂಡು ಸುತ್ತಾರ ನಿಂತಾಳಕ್ಕೆ ತಂಡಿಗೆ.
ಮುದ್ದೆ ಮುದ್ದೆಗೆ ನಿಂತ.
ಹ್ಞೂ, ಅಲ್ಲಿ ನಾವು ಒಳಗೆ ನಮ್ಮ ಅಲ್ಲಿ ಹೊರಗೆ ಬಂದ್ರೆ ಥಂಡಿ ಬರ್ತೈತಪ್ಪ. ನಮ್ಮದು ಸಂಧ್ಯಾಗ ಆಕತ್ತಲ್ಲ ಮನೆ, ಒಳಗೆ ಥಂಡಿ ಬರೋದಿಲ್ಲ. ಅಲ್ಲಿ ಬೆಚ್ಚಗೆ ಇರ್ತೈತೆ ಅದು ಮನೆ.
ಹೌದು.
ಒಳಗೆ ಬಂದಂಗೆ ಥಂಡಿ ಬರ್ತೈತೆ ಹೊರಗೆ. ಹ್ಞೂ, ನಾವು ಹೋಗಿ ಬರ್ತೇವೆ ತಗೋ ಅಪ್ಪ.
ಇಲ್ಲಿ ಥಂಡಿ ಭಾಳ ಬಿಡ್ಬೆ.
ಹಾಂ.
ಸುಮ್ಮನೆ ಏನು ಮಾಡಕತ್ತಿ?
ಹೋರಿ. ಏನಿಲ್ರಿಪ್ಪ, ನಮ್ಮ ಮಿಕ್ಸಿ ಓಪನ್ ಮಾಡಕತ್ತೀನಿ ರೀ.
ಮಿಕ್ಸಿ ಓಪನ್ ಮಾಡಕತ್ತಿ?
ತಂದದ್ದು ನಿನ್ನೆ ರೀ, ಓಪನ್ ಮಾಡಕತ್ತಿದ್ದು ಈಗ ರೀ.
ಹಾಂ, ನೋಡ್ರಿ, ಫೈನಲಿ ನಮ್ಮ ಮನೆಗೆ ಮಿಕ್ಸಿ ಬಂತೆ. ಅದು ಯಾವ ಕಂಪ್ನಿ ಮಿಕ್ಸಿ ಅಂಥೇಳಿ ನೀವು ನೋಡ್ಬೋದು ಇಲ್ಲಿ. ತಡಿ ತಡಿ ಒಂದು ನಿಮಿಷ, ಇಲ್ಲೈತೆ ನೋಡ್ರಿ, ಬಟರ್ಫ್ಲೈ ಕಂಪ್ನಿದ ಮಿಕ್ಸಿ ಇದೆ. ಆಮ್ಯಾಗ ಸುಮ್ಮನೆ ಎಲ್ಲ ಮಿಕ್ಸಿವು ಹೆಂಗಿರ್ತೈತಪ್ಪ ಅಂತ ಹೇಳಿದ್ರೆ 2 ವರ್ಷ 1 ವರ್ಷ ವಾರಂಟಿ ಇರ್ತೈತಿ.
ಹಾಂ ರೀ. ಹೌದು ರೀ.
ಇದಕ್ಕೆ ಎಷ್ಟು ವರ್ಷ ವಾರಂಟಿ ಕೊಟ್ಟಾರ?
ಇದಕ್ಕೆ 5 ವರ್ಷ ವಾರಂಟಿ ಕೊಟ್ಟಾರ್ರಿ. ಆಮೇಲೆ 5 ವರ್ಷದೊಳಗೆ ಏನಾರ ಆತಪ್ಪ ಅಂತ ಹೇಳಿದ್ರೆ ಫ್ರೀ ಮನೆಗೆ ಬಂದು ಸರ್ವಿಸ್ ಮಾಡಿ ಹೋಗ್ತಾರಂತ್ರಿ.
ಹ್ಞೂ,
ಅದನ್ನೆಲ್ಲ ಕೊಟ್ಟಾರಿ. ಮತ್ತು ಅದ್ರ ಕಾರ್ಡು ಕೊಟ್ಟಾರಿ, ಗ್ಯಾರಂಟಿ ಕಾರ್ಡ್.
ಗ್ಯಾರಂಟಿ ಕಾರ್ಡ್ ಕೊಟ್ರನ? ಹಾಂ.
ಆಮೇಲೆ ಅದು ಸರ್ವಿಸ್ ಮಾಡಿ ಹೋಗ್ತಾರಂತ ಅದ್ರ ಚೀಟಿ ಬಿಲ್ ಎಲ್ಲ ಕೊಟ್ಟಾರ್ರಿ.
ಹ್ಞೂ,
ಆಮೇಲೆ ಒಂದೊಂದು ತೋರ್ಸಂತ ತಡ್ರಿಪ್ಪ, ಎಷ್ಟು ಜಾರ್ ಬಂದವು, ಎಂಥ ಜಾರ್ ಬಂದವು ಅದು.
ಆಮ್ಯಾಗ ಈ ಮಿಕ್ಸಿಗೆ ಎಷ್ಟು ಕೊಟ್ಟೇವು ಅಂತ ಹೇಳ್ಬೇಕು ನೋಡ.
ಹಾಂ, ಹೇಳನ್ರಿ. ಈ ಮಿಕ್ಸಿಗೆ 3686 ರೂಪಾಯಿ ಅಲ್ರಿ? ಹಾಂ, 86.
86 ರೂಪಾಯಿ ಕೊಟ್ಟೇವಿ.
ಹ್ಞೂ.
ಇದೇನ ಜಾರ್ ಇವು
ಇವಕ್ಕ ಜಾರ್ ಕೊಟ್ಟಾರ್ರಿ ಎರಡು, ಒಂದು ದೊಡ್ಡದು ರೀ, 3 ಜಾರ್ ರೀ, ಒಂದು ದೊಡ್ಡದು.
2 ಜಾರನೆ, 3 ಜಾರ್, ಟೋಟಲ್ 4 ಜಾರನ? ಅದೊಂದು ಜಾರ್ ಐತಿ.
ಇಲ್ಲ ಇಲ್ಲ, ಮೂರ ರೀ, ಇವು ಎರಡು, ಇದು ಒಂದು.
ಹ್ಞೂ ಹ್ಞೂ ಹೌದಲ್ಲ?
ಹ್ಞೂ.
ಹಾಂ.
ಆಮೇಲೆ ಇದ್ರದ್ದು ಇದು ನೋಡ್ರಿ, ಪ್ಲೇಟ್ ಡಕ್ಕನ್ ಅದ್ರ ಮ್ಯಾಗಿಂದ ಎಷ್ಟು ಇದು ಐತ್ರಿ ಅಂದ್ರೆ ಅದು ಮೆತ್ತಗೈತ್ರಿ.
ಹ್ಞೂ, ಹೌದು.
ಎಷ್ಟು ಇದು ಮಾಡಿ ಒಡೆಯಂಗಿಲ್ಲ ರೀ ಇದು. ಇದು ಇದ್ರ ಮ್ಯಾಗಿಂದ ರೀ.
ಹ್ಞೂ,
ಆಮೇಲೆ ಇದು ಇದ್ರ ಮ್ಯಾಗಿಂದ ರೀ.
ಇದ್ರ ಮ್ಯಾಗ ಆಮ್ಯಾಗ ಈಗ ಲಾಕ್ ಹಾಕಾವೆಲ್ಲ ಇವು.
ಹಾಂ, ಲಾಕ್ ಹಾಕಾರಿ.
ಲಾಕ್ ಹಾಕಾವ. ಮೇನ್ ಐಟಮ್ ತೆಗಿ ಈಗ ಹೊರಗೆ.
ತೆಗಿಕತ್ತೀನಿ.
ಹ್ಞೂ, ಸಿಂಪಲ್ ಐತಿ ಇದು.
ಹ್ಞೂ, ಭಾಳ ಚಂದ ಐತೆ ನೋಡ್ರಿ ಮಿಕ್ಸಿ ಅಲ್ರಿ.
ಇದು ಏನಪ್ಪ ಅಂದ್ರೆ ಇದೈತಲ್ಲ ಗುನ್ಕಲ್, ಉದ್ದ ಗುನ್ಕಲ್ ಅಷ್ಟೈತಿ ಇದು.
ಹಂಗೆ ಹೌದಿಲ್ಲ ರೀ?
ಹ್ಞೂ,
ಆದ್ರೆ ಹಗುರ ಭಾಳ ಐತೆ ನೋಡ್ರಿ.
ಹಗರ್ ಭಾಳ ಐತಿ.
ಹ್ಞೂ
ತಳಗ ಒಂದು ದೊಡ್ಡದೊಂದು ಕಲ್ಲು ಕಟ್ಟೆ, ಒಂದು 4 kg ಇದೆ.
ಹ್ಞೂ ನೋಡ್ರಿಪ್ಪ, ಫೈನಲಿ ಇದು ಮಿಕ್ಸಿ ನಮ್ದು ಹೆಂಗೈತೆ ಅಂತೇಳಿ ನಮ್ಗೊಂದು ಕಮೆಂಟ್ ಮಾಡಿ ಹೇಳ್ರಿ. ಈ ಮಿಕ್ಸಿ ತೊಗೋಬೇಕಾದ್ರೆ ನಂಗಂತೂ ಭಾಳ ಇದಾಗೈತ್ರಿಪ್ಪ. ಇವು ಮನೆ ನೋಡಿದ್ರೆ ಒಂದು ಒಳಕಲ್ಲಿಲ್ಲ ಏನಿಲ್ಲ. ಏನೋ ನಾವು ಮಾಡ್ಬೇಕಂದ್ರೂ ಇಲ್ಲ ಕಡೆ ಇಸ್ಕೊಂತಿದ್ವಿ ರೀ.
ಹೌದಾ, ಪಾಪ ನೀವು ಒಳಕಲ್ಲಿದ್ರೆ ಅದ್ರಾಗೆಲ್ಲ ಮಾಡ್ತಿದ್ರಲ್ಲ ನೀವು.
ಇದ್ರ ಮಾಡ್ಬೋದಾಗಿತ್ತು, ಆದ್ರೆ ಇಲ್ಲಲ್ರಿ, ಅದಕ್ಕೆ ಮಾಡಿಲ್ರಿ.
ಹ್ಞೂ ಹ್ಞೂ. ಆಮ್ಯಾಗ ಇದ್ರಾಗ ನೋಡ್ರಿ ಜ್ಯೂಸನ್ನು ಮಾಡಕ್ಕೆ ಬರ್ತೈತಿ.
ಹಾಂ, ಇದ್ರಾಗ ಜ್ಯೂಸ್, ಹಾಂ, ಇದ್ರೊಳಗೆ ಜ್ಯೂಸ್ ರೀ.
ಅದಿಲ್ಲ. ಹ್ಞೂ.
ಆಮೇಲೆ ಎಷ್ಟು ಚಲೋ ಅದ ಅಂದ್ರೆ ಜಾರ್ ಭಾಳ ಚಂದ ಅದ ನೋಡ್ರಿ ಜಾರ್. ಒಂದು ಈ ಥರ ಅದ ನೋಡ್ರಿ, ಇದ್ರ ಎಷ್ಟು ಚಂದ ಐತ್ರಿ.
ಬಟ್ಲ ಐತೆ ನೋಡಿ ಸೇಮ್.
ಆಮೇಲೆ ಮೂರು ಜಾರ್ ಇದು ಒಂದ್ರಿ.
ಆಮ್ಯಾಗ
ಇವು ಎರಡು ಸೇಮ್ ಅದನ್ರಿ ಬ್ಲೇಡ್?
ಯಾವ ಬ್ಲೇಡ್?
ಇದು ಒಂದ ಸಿಂಗಲ್ ಐತಿ, ಇದ್ರಾಗಿನೂ ಒಂದ ಸಿಂಗಲ್ ಐತಿ.
ಹೌದು, ಸಿಂಗಲ್ ಸಿಂಗಲ್ ಐತಿ ಇದ್ರಾಗ.
ಅದಿಲ್ರಿ ಇದ್ರಾಗ ಇದು ಸಿಂಗಲ್. ಈ ಮಿಕ್ಸಿಗೆ ಹಂಗೆ ಬರ್ತಾವನ್ರಿ.
ಇದ್ರಾಗ ಸಿಂಗಲ್ ಐತಿ. ಹ್ಞೂ.
ಯಾಕಂದ್ರೆ ನಮ್ದು ತಳಗಿನ ಮನೆ ಮಿಕ್ಸಿ ಐತ್ರಿ, ಅದ್ರೊಳಗೆ ಮೂರು ಇದ್ದು ರೀ ಹಿಂಗೆ ಬ್ಲೇಡ್. ಹಾಗಾಗಿ ನೋಡ್ರಪ್ಪ ಈ ಮಿಕ್ಸಿ ತಂದ್ವಿ. ಆಮೇಲೆ ಮಿಕ್ಸಿ ಒಂದ ಅಲ್ರಿ, ಮಿಕ್ಸಿ ಜೋಡಿ ಮತ್ತೇನು ತೊಗೊಂಬಂದಿಪ್ಪ ಅಂತಂದು ಹೇಳಿದ್ರೆ ಒಂದು ಸೂಟ್ ತೊಗೊಂಬಂದೀವಿ ರೀ, ಆಮೇಲೆ ಬ್ರೇಸ್ಲೆಟ್ ತೊಗೊಂಬಂದೀವಿ ರೀ. ಅವ ಬ್ರೇಸ್ಲೆಟ್ ಮತ್ತು ಸೂಟ್ ಯಾರಿಗಪ್ಪ ಅಂತಂದು ಹೇಳಿದ್ರೆ ಮುಂದಿನ ತಿಂಗಳು ಈಗ 4ನೇ ತಾರೀಕೇನು 5ನೇ ತಾರೀಕಿಗೆ ನಮ್ಮ ಮಾಮನ ಮಗಂದು ಖತ್ನ ಮಾಡಿಸ್ತಾರೆ ರೀ. ಈಗ ಅದು ಮಾಡಿಸಿದ ಮೇಲೆ 21 ದಿನಕ್ಕೆ ಎಬ್ಬಿಸ್ತಾರೆ ರೀ. ಅಂದ್ರೆ ದೊಡ್ಡ ಫಂಕ್ಷನ್ ಮಾಡಿ ಆ ಹುಡುಗಗೆ ಇದನ್ನು ಮಾಡ್ತಾರೆ ರೀ. ಹಾಗಾಗಿ ಈ ಸಲ ನಮ್ಮದು ಪೇಮೆಂಟ್ ಆಗೈತಲ್ರಿ, ಅದು ಮುಂದಿನ ಸಲ ತರ್ಬೋದಾಗಿತ್ತು ನಾವು. ಆ ಫಂಕ್ಷನ್ ಎಲ್ಲ ಮುಗಿದ ಮೇಲೆ ಬರ್ತೈತೆ ರೀ ನಮ್ಮದು ಪೇಮೆಂಟ್. ಹಾಗಾಗಿ ದುಡ್ಡು ಇದ್ದಾಗ ತೊಗೊಂಬಂದು ಇಟ್ಕೊಂಡ್ರೆ ಏನಾಗಂಗಿಲ್ಲ. ಆಗಿನ ಟೈಮ್ನಾಗ ಮತ್ತು ದುಡ್ಡು ಇಲ್ಲ ಅಂದ್ರೆ ಏನು ಮಾಡಬೇಕು ನಾವು ಊರಿಗೆ ಹೋಗೋ ಟೈಮ್ನಾಗ ಅಂಥೇಳಿ ನಮ್ಮ ಮನೆಯವ್ರು ಏನಂದ್ರೆ ಈಗ ತೊಗೊಂಡು ಇಟ್ಕೊಂಬಿಡು ಅಂತಂದು ಹೇಳಿದ್ರು. ಹಾಗಾಗಿ ನಿನ್ನೆ ಅವು ಎರಡು ತೊಗೊಂಬಂದ್ವಿ ರೀ. ಆಮೇಲೆ ಮಿಕ್ಸಿ ತೊಗೊಂಬಂದ್ವಿ. ಅಷ್ಟೇ ಅಲ್ರಿ ನೀನು ತೊಗೊಂಬಂದಿದ್ದೆ?
ಅಷ್ಟೇ ಅಷ್ಟೇ.
ಮತ್ತು ಎರಡು ಮಂಕಿ ಕ್ಯಾಪು, ನಮಗೆ ಕಾಮಿಡಿ ವಿಡಿಯೋಕ್ಕೆ ಬೇಕಂತಂದು ಹೇಳಿ
ಎರಡು ಮಂಕಿ ಕ್ಯಾಪ್ ಕಾಮಿಡಿ. ಆಮ್ಯಾಗ ಸಂಜೆಗೆ ಬರಬೇಕಾದ್ರೆ ಇದು ತೊಗೊಂಬಂದ್ವಿ, ರೇಷನ್ ತೊಗೊಂಬಂದ್ವಿ.
ರೇಷನ್ ತೊಗೊಂಬಂದಿರಿ ಮನೆಗೆ.
ಹ್ಞೂ.
ಇಷ್ಟೆಲ್ಲ ತೊಗೊಂಡು ಬಂದಿರಿ ನಿನ್ನೆ ಸಂತೆ ಇಷ್ಟ ಆತು ನೋಡ್ರಿಪ್ಪ ನಮ್ದು.
ಆಮ್ಯಾಗ ನಾವು ಯಾವ್ದು ಸೂಟ್ ತೊಗೊಂಡೀವಿ, ಆಮ್ಯಾಗ ಎಂಥ ಚೈನ್ ತೊಗೊಂಡೇವಿ ಅಂಥೇಳಿ ನೀವು ಫಂಕ್ಷನ್ ದಿನ, ಫಂಕ್ಷನ್ ಇನ್ನೂ 2 ದಿನ ಮುಂಚೆ ಐತೆ ಅಂತ ಹೇಳಿದ್ರೆ ಆವಾಗ ನಿಮಗೆ ತೋರಿಸ್ತೇವೆ ಅಂತ ನಾವು.
ಹ್ಞೂ ಹ್ಞೂ ನೋಡ್ಬೋದು, ತೋರಿಸ್ತೀವಿ ನಾವು ರೀ. ಈಗ ತೋರ್ಸೋದಾಗಿತ್ತು ರೀ, ಬ್ಯಾಡ್ರಿ ಅವ್ರಿಗೂ ಎಂತ ತೊಗೊಂಡಾರ ಅನ್ನೋದು ನಮ್ಮ ಮಾಮಿಯರಿಗೆ ಕ್ಯೂರಿಯಾಸಿಟಿ ಇರಲಿ. ಈಗ ವಿಡಿಯೋ ನೋಡಿದ್ಕೊಳ್ಳಿ ಎಲ್ಲರಿಗೂ ಗೊತ್ತಾಗ್ತೈತಿ ಇಂಥವು ತೊಗೊಂಡು ಹೋಗ್ಯಾರ ಅನ್ನೋದು, ಅವ್ರಿಗೊಂದು ಕ್ಯೂರಿಯಾಸಿಟಿ ಇರಲಿ ಅಂತೇಳಿ ನಾನು ತೋರ್ಸಕತ್ತಿಲ್ಲ ರೀ ಅಷ್ಟೇ ರೀ. ಅದು ಇನ್ನೊಂದು ಫಂಕ್ಷನ್ 2 ದಿನ ಮುಂಚೆ ಐತಂದಾಗ ನಾನು ನಿಮಗೆ ತೋರಿಸ್ತೇನೆ ರೀ ಫ್ರೆಂಡ್ಸ. ಅದ್ರ ಮಸ್ತ್ ಇದೆ ಸೂಟು ಮತ್ತು ಬ್ರೆಸ್ಲೆಟ್. ಬ್ರೆಸ್ಲೆಟ್ ಅಂದ್ರೆ ಚಂದ ಐತಲ್ರಿ, ಅದ್ರದ್ದು ಡಿಸೈನ್ ಚಂದ ಬಂದೈತಿ.
ಹ್ಞೂ, ಮಸ್ತ್ ಐತಿ.
ಹ್ಞೂ ಹಾಂ,
ಚಲೋ ಐತಿ, ಡಿಸೈನ್ ಚಲೋ ಐತಿ, ಎಲ್ಲ ಚಲೋ ಐತಿ. ಈಗ ಟೈಮ್ ಎಷ್ಟಾಗೈತ್ರಿಪ್ಪ ಅಂತ ಹೇಳಿದ್ರೆ ಎಷ್ಟಾಗೈತಿ?
ಇವತ್ತು ಟೈಮ್ ಈಗಾಗಲೇ 11 ಗಂಟೆ ಆಗೈತೆ ರೀ. ಇಷ್ಟು ಲೇಟಾಗಿ ಯಾಕೆ ನಾವು ಈಗ ಬ್ಲಾಗ್ ಮಾಡಾಕತ್ತೀವಪ್ಪ ಅಂತಂದು ಹೇಳಿದ್ರೆ, ಇವತ್ತು ನಾವು ಕಾಮಿಡಿ ವೀಡಿಯೋ ಮಾಡಿದ್ರಿ, ಹಾಗಾಗಿ ನಮ್ಮದು ಬ್ಲಾಗ್ ಲೆಂತ್ ಆಗಿದ್ದಿಲ್ಲ ರೀ.
ಹ್ಞೂ. ಕಾಮಿಡಿ ವಿಡಿಯೋ ಮಾಡಿದ್ವಿ. ಆಮ್ಯಾಗ ತಳಗಿನ ಮನ್ಯಾಗ ಹೋಗಿ ಕಾಮಿಡಿ ವಿಡಿಯೋ ಮಾಡಿದ್ವಿ ನಾವು.
ಅದ ಅಲ್ಲಿ ಯಾಕೆ ಮಾಡಿದ್ವಿ ಅಂದ್ರೆ ಇಲ್ಲಿ ಮನೆ ಕಡೆ
ಅಲ್ಲಿಂತ್ರ ಬರೋದ್ರೊಳಗೆ ಏನಾಗೈತೆ,
ನಮ್ಮ ನಸ್ರಿನ ಮನೆಗೆ ಹೋದಿರಿ ನಾವು.
ಅಲ್ಲಿ ಹೋದ್ವಿ, ಅಲ್ಲಿ ಭೇಟಿ ಆದ್ವಿ.
ನಮ್ಮ ನಸ್ರಿನ ಒಂದು ಸಣ್ಣ ಪಾರ್ಟಿ ಕೊಟ್ಟಿದ್ಲು ರೀ. ಎದ್ರದಪ್ಪ ಅಂತಂದೇಳಿ ಕಡುಬು ಮಾಡಿದ್ಲು ರೀ. ಇವತ್ತು ಕಟ್ ನಂಬ್ರ ಮಾಡಿದ್ಲು ರೀ, ಬದ್ನಿಕಾಯಿ ಪಲ್ಯ ಮಾಡಿದ್ಲು ರೀ. ಆಮೇಲೆ ಏನು ರೀ ಮತ್ತೇನು ಮಾಡಿದ್ಲು ರೀ, ಅನ್ನ ಮಾಡಿದ್ಲು ರೀ.
ಅನ್ನ
ಅಷ್ಟೆಲ್ಲ ಮಾಡಿದ್ಲು ಆಕಿ. ಯಾಕಪ್ಪ ಅಂತಂದು ಹೇಳಿದ್ರೆ ಅವ್ರು ಜಗದೊಳಗೆ ಅವರು ಬೋರ್ ಹಾಕ್ಸ್ಯಾರಲ್ರಿ, ಅದು ನೀರು ಬಂದೈತ್ರಿ. ಹಾಗಾಗಿ ಆ ಖುಷಿಗೆ ಅಲ್ಲಿ ಹೋಗಿ ಪೂಜೆ ಮಾಡೋದಿತ್ತು ರೀ. ನಾವು ಯಾರು ಪೂಜೆಗೆ ಹೋಗ್ಲಿಲ್ಲ, ನಮ್ದು ಕಾಮಿಡಿ ಮಾಡೋಕೆ ಅದು ಲೇಟ್ ಆಗ್ಬಿಡ್ತ್ರಿ. ಹಾಗಾಗಿ ಇಲ್ಲೇ ಮನ್ಯಾಗ ನಾವು ಊಟ ಮಾಡಿ ಬರ್ರಿ ಅಂತಂದೇಳಿ ಕರೆದ್ಲು ರೀ. ನಾವೆಲ್ಲರೂ ಅಲ್ಲಿ ಹೋದ್ವಿ ರೀ, ಎಲ್ಲರೂ ಊಟ ಮಾಡಿದ್ವಿ. ನಮ್ಮ ಅಪ್ಪ ಬಂದ್ರು, ಅಮ್ಮ ಎಲ್ಲರೂ ಬಂದು ಅವ್ರು ಊಟ ಮಾಡ್ಕೊಂಡು ಅವ್ರು ಅಲ್ಲಿ ಹೋದ್ರಿ. ನಾವು ಈ ಕಡೆ ಊಟ ಮಾಡ್ಕೊಂಡು ಇಲ್ಲಿ ಬಂದ್ವಿ. ಹಾಗಾಗಿ ನಮ್ಮ ಫ್ಯಾಮ್ಲಿ ಎಲ್ಲ ಕುಡಿದ್ವಿಪ್ಪ ಅಂತ ಹೇಳಿದ್ರೆ ಟೈಮ್ ಹೋಗಿದ್ದಾಗ ಗೊತ್ತಾಗಿಲ್ಲ ರೀ ನಮ್ಗೆ. ಮಾತಾಡ್ಕೊಂತ ಕುಂತ್ಕೊಂಡ್ಬಿಡ್ತೀವಿ ನಾವು. ಬೆಳಕು ಹೆಂಗೆ ಇರ್ತೈತೆ ಬೆಳಗ್ತನ ಕುಂದ್ರಂದ್ರೆ ಕುಂದಿರ್ತೀವಿ ನಾವು. ಅಷ್ಟು ನಮಗೆ ಖುಷಿ ರೀ. ನಮ್ಮ ಫ್ಯಾಮ್ಲಿ ಎಲ್ಲರೂ ನಾವು ಕುಡಿದು ಅಂದ್ರೆ ಅವ್ರ ಜೋಡಿ ಕೂತ್ಕೊಂಡು ಮಾತಾಡೋಕೆ ಭಾಳ ಖುಷಿ ಆಕತ್ರಿ. ಟೈಮ್ ಹೋಗಿದ್ದಾಗ ಗೊತ್ತಾಗಲಿಲ್ಲ. ಈಗ ಬಂದು ಮತ್ತು ನಿನ್ನೆ ತೋರಿಸ್ಬೇಕಾಯ್ತು ನಾನು ಮಿಕ್ಸಿ, ನಿನ್ನೆ ತೋರಿಸ್ಲಿಲ್ಲ ರೀ. ಸಂತೆ ಅದನ್ನೆಲ್ಲ ಮಾಡ್ಕೊಂಬರೋದು ಲೇಟ್ ಆಗ್ಬಿಡ್ತು. ಹಾಗಾಗಿ ಇವತ್ತು ತೋರ್ಸೋಣಪ್ಪ ನಮ್ಮ ಫ್ರೆಂಡ್ಸಿಗೆ ಮತ್ತು ಅಂತಂದು ಹೇಳಿ ಈಗ ನಾನು ತೋರಿಸಿ ಬ್ಲಾಗನ್ನ ಎಂಡ್ ಮಾಡಕತ್ತೀನಿ.
ಮಸ್ತ್ ಬಟನ್, ಇದ್ರ ಬಟನ್ ಮಾರೈತಿ.
ಆಮೇಲೆ ನಾವು ಪ್ರತಿಯೊಂದು ಮಿಕ್ಸಿ ಹೆಂಗೆ ಮಾಡ್ತೀವಿ ಹೇಳ್ರಿ, ಅದ್ರ ಜಾರ್ನಾಗ ಏನು ಹಾಕಿದಾಗ ಅದನ್ನ ಮ್ಯಾಲ ಕೈ ಹಿಡ್ಕೊಂಡ ನಿಂದಿರ್ಬೇಕ್ರಿ ಸಣ್ಣ ಮಟ.
ಹ್ಞೂ. ಹೌದು.
ಇದ್ರ ಲಾಕ್ ಐತಂತ್ರಿ. ಇದನ್ನ ಇದ್ರೊಳಗೆ ಅದ ಜಾರ್ ಇಟ್ಟು ಕೈ ಬಿಟ್ಬಿಟ್ಟ ಸಣ್ಣ ಆಕತ್ತಂತ, ನಾವು ಮುಂದಿನ ಕೆಲಸ ಏನಾರು ಮಾಡ್ಕೋಬೋದ ಹಂಗೈತಂತ್ರಿ ಹೇಳ್ಯಾರ್ರಿ.
ಹೌದು. ಹ್ಞೂ.
ನೋಡೋಣ್ರಿ. ಇದನ್ನು ಸ್ವಲ್ಪ ಪೂಜೆ ಗೀಜೆ ಮಾಡಿ
ಇಲ್ಲ, ಅದು ಹೆಂಗಾದರೂ ಅದನ್ನು ಹಿಡ್ಕೋಬೇಕು. ಯಾಕಂತೇಳಿದ್ರೆ ಇದು ಇದು ಐತಲ್ಲ, ಗುಂಗಿ ಇರ್ತೈತಲ್ಲ ಅದು, ಅದ್ರ ವೈಬ್ರೇಷನ್ನಿಗೆ ಏನಾಕೈತೆ, ಅದು ಜಾಗ ಬಿಟ್ಟು ಅಲ್ಗಾಡ್ತೈತೆ ಅದು.
ಇದ್ರಿ ಹಂಗಂದ್ರೆ ಇರ್ಲಿ ತಗೋರಿಪ್ಪ.
ಹ್ಞೂ.
ಅಂತ ಇಂತ ನಾನು ಮಿಕ್ಸಿ ಬಂದದ ಭಾಳ ಖುಷಿ ಆತ್ರಿ ನಮ್ಮ ಮನೆಗೆ.
ಹ್ಞೂ. ಈಗೇನು ಇಡಾಕತ್ತಿ ಪಾಕೆಟ್ ಒಳಗೆ?
ಯಾಕಂದ್ರೆ ಪಾಕೆಟ್ನ ಹಾಕಿರ್ತೇನೆ ರೀ, ಈಗ ನಾವು ಓಪನ್ ಮಾಡಂಗಿಲ್ಲ. ಇದು ಸ್ವಲ್ಪ ಪಾದ ಗೀದ ಕೊಡಿಸ್ಬೇಕು, ಪೂಜೆ ಗೀಜೆ ಮಾಡ್ಬೇಕು.
ಹ್ಞೂ.
ಅದು ಮಾಡಿ ಮೇಲೆ ಓಪನ್ ಮಾಡ್ತೀನಿ ರೀ. ಸೊ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಆಮೇಲೆ ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್, ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.